ಪುಟಾಣಿ ಬೆಕ್ಕಿನ ಪ್ರಾಣ ಉಳಿಸಿದ ಟ್ರಾಫಿಕ್ ಪೊಲೀಸ್ ಮಾನವೀಯತೆ ಮೆರೆದಿದ್ದಾರೆ. ಇನ್ನು ಮೈಸೂರು ಪಟ್ಟಣದ ವಿ ವಿ ಪುರದಲ್ಲಿ ಈ ಒಂದು ಘಟನೆ ನಡೆದಿದ್ದು ಟ್ರಾಫಿಕ್ ಪೊಲೀಸ್ ಭರತ್ ಕುಮಾರ್ ರ ಈ ಒಂದು ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನು ಕಾರೊಂದರ ಅಡಿಯಲ್ಲಿ ಪುಟ್ಟ ಬೆಕ್ಕಿನ ಮರಿಯೊಂದು ಸಿಲುಕಿ ಒದ್ದಾಡುತ್ತಿತ್ತು. ಇನ್ನು ಭರತ್ ಕುಮಾರ್ ಅವರು ಗಮನಿಸಿದ್ದಾರೆ. ತಕ್ಷಣವೇ ಕಾರ್ಯಪ್ರವೃತ್ತರಾದ ಭರತ್ ಕುಮಾರ್ ಕಾರಿನಡಿ ನುಸುಳಿಯೇ ಬಿಟ್ಟಿದ್ದು ತಮ್ಮ ಬಟ್ಟೆಗೆ ಕೆಸರು ಮೆತ್ತಿದ್ದರೂ ಸಹ ಯಾವುದನ್ನು ಲೆಕ್ಕಿಸದೆ ಈ ಒಂದು ಪುಟಾಣಿ ಬೆಕ್ಕನ್ನು ರಕ್ಷಣೆ ಮಾಡಿದ್ದಾರೆ. ಇದೀಗ ಭರತ್ ಕುಮಾರ್ ಅವರ ಈ ಒಂದು ಒಳ್ಳೆಯ ಕೆಲಸದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದು ಭರತ್ ಕುಮಾರ್ ಅವರ ಈ ಒಂದು ಕಾರ್ಯಕ್ಕೆ ಎಲ್ಲೆಡೆ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ.
ಬಟ್ಟೆಲಿ ಇಟ್ಕೊಳ್ಳಿ, ಹೇಳ್ತೀನಿ.
ಇರ್ಲಿ ಬಿಡಿ, ಪರವಾಗಿಲ್ಲ ಬಿಡಿ.
ಇಲ್ಲ, ಪ ಪರ್ಚುತ್ತೆ, ಗಾಬರಿ ಆಗ್ಬಿಟ್ಟಿರ್ತದಲ್ಲ, ಪರ್ಚ್ಬಿಡುತ್ತದೆ.
ಗಾಬರಿ ಆಗ್ಬಿಟ್ಟಿತ್ತು ಅಂತ ಕಾಣ್ತದೆ ಸರ್. ಜರ್ಕಿನ್ ಐತೆ ಸರ್, ಹಾಕೊಂಬಿಡಿ ಶರ್ಟು, ಈ ಬಟ್ಟೆ.
ಹಾಂ, ಐತೆ.
ಆ, ಇದು ಇದಿಲ್ವಾ?
ಎಲ್ಲಿ ಬಿಟ್ಬಿಡೋದು ಇದು?
ಸರ್.
ಸಾಕದಿರಾ?
ಸಿಗಾಕೊಂಡ್ಬಿಟ್ಟಿದೆ. ಏನು ಪ್ರಾಬ್ಲಮ್ ಏನಿಲ್ಲ.
ಇಲ್ಲ ಇಲ್ಲ,
ಏನಿಲ್ಲ.
ಅಡಿಲಿ ಬಟ್ಟೆ.
ಜರ್ಕಿನ್ ಐತೆ ಸರ್, ಹಾಕೊಂಬಿಡಿ ಶರ್ಟು, ಈ ಬಟ್ಟೆ.
ಹಾಂ, ಐತೆ.
ಆ, ಇದು ಇದಿಲ್ವಾ?
ಎಲ್ಲಿ ಬಿಟ್ಬಿಡೋದು ಇದು?
ಸರ್.
ಸಾಕದಿರಾ?
ಸಿಗಾಕೊಂಡ್ಬಿಟ್ಟಿದೆ. ಏನು ಪ್ರಾಬ್ಲಮ್ ಏನಿಲ್ಲ.
ಇಲ್ಲ ಇಲ್ಲ,
ಏನಿಲ್ಲ.
ಅಡಿಲಿ ಬಟ್ಟೆ
ಅದು ಸೆಂಟರ್ ರೋಡಲ್ಲಿ ಗಾಬರಿ ಆಗ್ಬಿಡ್ತಲ್ಲ, ನಾನು ನಿಲ್ಲಿಸ್ದೆ ಅಟ್ಗೆ ಹತ್ಕೊಂಡ್ಬಿಟ್ಟು.
ಇಲ್ಲ ಸರ್ಗೆ ಇದಾದ.
ಓ ಪಾಪ ಅವ್ರು ಭಾಳ ಸಾಹಸ ಪಟ್ಟಿರ್ತಾರೆ.
ಏ, ಇಲ್ಲ ಇಲ್ಲ, ಸಿಗಾಕೊಂಡ್ಬಿಟ್ಟಿದೆ.
ಅದು ನೋಡಿದ್ರೆ ಹೆಂಗ್ರೆ ಮನ್ಸು ಬರ್ತದೆ ನೋಡಿ ಅಲ್ಲಿ.
ಪಾಪ.
ಅಯ್ಯೋ,
ಹಾ, ಸಾಕು ಬಿಡಿ. ಹಾಲು ಹಾಲು ತರಿಸ್ತೀನಿ.
ಸಾಕದಿರಾ?
ಹಾ. ಪರವಾಗಿಲ್ಲ ಅಲ್ಲ? ಹಾ, ಏ, ಏನಿಲ್ಲ, ಇದ್ರೊಳಗೆ ಸಿಗಾಕೊಂಡ್ಬಿಟ್ಟಿದೆ.
ಅವರು ಗಾಬರಿಯಾಗ ಓಡ್ ಬಂದ್ರು, ಎಲ್ಲಿ ನಿಲ್ಸಿ ನಿಲ್ಸಿ ಸೈಡ್ಗೆ ಸರ್. ಅಯ್ಯೋ,
ಪಾಪ, ಮೂತಿಗೆ ಏನೋ ಏಟ್ ಆಗೈದೆ ಒಂಚೂರು.
ಇಲ್ಲ ಇಲ್ಲ ಇಲ್ಲ.
ಇಲ್ಲ, ನಡುಕ್ತಾ ಇದೆ ಅಲ್ವಾ ಸರ್?
ಇಲ್ಲ.
ಹಾ, ಒಂಚೂರು ಮುಂದಕ್ಕೆ ಬಿಟ್ಬಿಡಿ.
ಹಾಂ,
ಒಂಚೂರು ಮುಂದಕ್ಕೆ ಬಿಡಿ, ಯಾರು ಲಾಟಿ ಎತ್ಕೊಳ್ಳಿ.
ಇಲ್ಲ, ಹಿಂದಕ್ಕೆ ಬಿಟ್ಬಿಡಿ.
ಸೈಡ್.
ನಿಮ್ದು ಸೇರ್ಸೆ ತೆಗಿತೀನಿ.
ವಿಜಯವಾಣಿದ ಇದು.
ಹಾಂ.